ಯಾರಿಗೆ ಹಾಲು ಮಾರಿ ಬರುದು? ಮಾವನಿಗ ಹಾಲು ಮಾರಿ ಬರುದು ನೀನು?
ನಮಸ್ಕಾರ ಟೀಚರೇ.
ನಮಸ್ಕಾರ, ನಮಸ್ಕಾರ.
ನಳಿನಿ.
ಆ ನಳಿನಿ, ಏರ್ನ ಎಂಕಲ್ನ?
ಗಣೇಶ, ಗಣೇಶನ.
ಆ ಗಣೇಶ ನಮ್ಮತೆ.
ಎಂಕ್ ಕನ್ನಡ ಬರ್ಪುಜಿ, ತುಳು ಬರ್ಪುಂಡೆ?
ಆ ಎಂಕ್ ತುಳು ಬರ್ಪುಂಡು. ಆ ಎಂಕಲ್ನ ಗಣೇಶೆ, ಗಣೇಶ ಏನು ಮಲ್ದೆ ಗೊತ್ತುಂಡೆ?
ದಾದೆ ಮಲ್ದೆ?
ಆಯೆ ಮುರಣಿ ಎಂಕಲ್ನ ಬೋಜ್ ಮಾಸ್ನ ಮರತ ಗೋಂಕುಂಡತೆ. ಆ ಗೋಂಕುಗು ಕಲ್ದಕ್ಕದು ಬೀಜ ಒಟ್ಟು ಮಲ್ದು ವಾಸನನ ಅಂಗಡಿ ಪೋದು ಮಾರ್ದಿನ್ಗೆ ಜೋಕುಲೆಂಡ ಪಂತೇರ್.
ಅಂದೆ?
ಉಂಬೆ ಇತ್ತನೆ ಸಂಪಾದನೆ ಮಲ್ಪರೆ ಸುರು ಮಲ್ತೆ.
ಅಯ್ಯಯ್ಯೋ ದೇವರೇ.
ಆಯ್ ಪಂತೆನ ಇಲ್ಲಡುಂದು ಪುರ?
ಉಂದು ಪುರ ಎಂಕಲೆ ಗೊತ್ತೇ ಇಜ್ಜಿ ವಿಷಯ, ಈತ್ ಕೆಲ್ಸ ಮಲ್ದೆ ಪಂದ್.
ಇಲ್ಲಡ್ ಬೇಲೆ ಮಲ್ಪುವೆನಾ?
ಬೇಲೆದಾದೆ ಇಲ್ಲ, ಬತ್ತು ಬ್ಯಾಗ್ ತಕ್ಕದು ಬಲ್ಪುವೆ ಪಿದಾಯಿ ಆಯ್ ಬೋಲ್ ಬೇಲೆ ಮಲ್ಪುವೆ, ಬೊಕ ರಾತ್ರಿ ಪಿರ ಬರ್ಪೆ.
ಅತಿ ಎನಡ ಪಂತೆ, ಶಾಲೆಗೆ ಯಾಪ ತೂಂಡಲ ಶಾಲೆ ಬನ್ನ ತಡ ಕೇನು ಒರ್ಂಬ ಎಂಕಲೆ ಒರ್ಂಬ ಕಾಲೆಗ್ ಶಾಲೆ ಬರುಡು, ಉಂಬೆ ಒರ್ಂಬರೆಗ್ ಬರ್ಪಿನ್ ಕೇನು ಎಂಕ್ ಪೇರ್ಕೊಂಡ್ರೆ ಉಂಡು ಸೊಸೈಟಿಗೆ ಬನ್ಪಿನ ಉಂಬೆ ಉಂಬೆ ಪೇರ್ಕೊಂಪೇನಾ?
ಏರ್ ಪೇರ್ಕೊಂಪಿನಿ? ಅವು ಆಯ್ನ ಅಮ್ಮೇರ್ ಕೊಣಪಿನಿ, ಆಯ್ ಓಲ್ ಪೇರ್ಕೊಣಪೆ? ಆಯ್ನಿ ಯಾನ್ ಎಡ್ಮರೆಕ್ ಬುತ್ತಿ ದಿಂಜಾದ ಕಡಪುಡುವೆ ಶಾಲೆಗ್.
ನೀನು ಯಾರಿಗೆ ಹಾಲು ಮಾರಿ ಬರುದು? ಆ ಮಾವನಿಗ ಹಾಲು ಮಾರಿ ಬರುದು ನೀನು? ಹ? ಇನ್ನು ಮೇಲೆ ಎಲ್ಲಾದ್ರೂ ಶಾಲೆಗೆ ಬರುವಾಗ ತಡ ಆಗ್ಬೇಕು. ಓದುವೆನಾ ಇಲ್ಲಡ್ ಕುಲ್ದು?
ಓದ್ವೆ, ಓಲ್ ಓದ್ವೆ, ದಾಲ ಓದುಜೆ. ಪರೀಕ್ಷೆ ಬತ್ತಂಡಲ ಪಂದ್ ಪಂದ್ ಸಾಕಾಪುಣಿ ಅಂಕಲೆಗ್. ದಾದಂದ್ ಪಣ್ಪಿನ್ ಪಡ್ಲೆ.
ದಾಲ ಇಜ್ಜಿ, ಆಯನ ಮಂಡೆಡ್ ಒಂಜಿ ಅಕ್ಷರ ಇಜ್ಜಿ.
ಈರ್ ನನ್ನ ದಾಲ ಎನ್ನಡ ಕೇನೋಡ್ಚಿ, ಇರೆಗ್ ಎಂಚ ಆಪುಂಡು ಅಂಚ ಮಲ್ಪುಲೆ, ಸರೀ ಪಾಡ್ಲೆ ಆಯ್ಗ ರಡ್ಡ್, ಯಾನ್ ದಾಲ ಪಣ್ಪುಜಿ.
ಆಯ್ ಎಂಚಿನ ಪಾಡ್ ನಾವು ಅವು ಎರುತ ಚರ್ಮ ಆತಂಡ ಬೆರಿಕ್ ಪೆಟ್ಟು ಪಾಡ್ನಿ ಎಂಚಿನ ತರೆಟ್ ಅಂಬಿಯೇ ಜಿಂಜಿದಿನ್ ಬೊಕ ದಾಲೆಜ್ಜಿ. ಪೋಕ್ರಿ ಐತ ಮಿತ್ತು ಕೂಡ ಪೋಕ್ರಿ. ಇನ್ನು ಗೊತ್ತಾಯ್ತಲ್ಲ, ಅಮ್ಮ ಹೇಳಿದ್ದಾರೆ ಟೀಚರ್ ನೀವು ಎಂತ ಬೇಕಾದ್ರೂ ಮಾಡಿ ಅಂತ ಹೇಳಿದ್ದಾರೆ, ನನ್ಗೆ ಗೊತ್ತಿಲ್ಲ.
ಯಾನ್ ನನ್ನ ಕೇನೋಜಿ. ದಾದಲ.
ಆವತ್ತೆ?
ಆವ್ ಆವ್.
ಅಂಚನೆ ಯಾನ್ ರಡ್ಡ್ ಬುಡ್ಪೆ.
ರಡ್ಡ್ ಬುಡ್ಲೆ, ಎಂಕ್ ದಾಲ ಒಂದಿಜ್ಜಿ, ದಯದಾಕ್ಷಿಣ ತೂವೊಡ್ಚಿ.
ಆಯ್ತಲ್ಲ, ಅಮ್ಮ ಹೇಳಿ ಸಾಯ್ತು. ಇನ್ನು ಟೀಚರ್ ಪೆಟ್ಟು ಕೊಟ್ರು ಅಂತ ಮನೆಯಲ್ಲಿ ಕುತ್ಕೊಂಡ್ರೆ ಅಮ್ಮ ಅದ್ರ ಮೇಲೆ ಎರಡು ಬಿಡ್ತಾರೆ ಅದೇ.
ಅವು ಯಾನ್ ತೂಪುಜಿ ಅಂದ್.
ಆವ ಅವೇ. ಆಯ್ ನಾನು ಎಂಕುಲ್ ತೂವೊನ್ವ.
ಆವ ಬರ್ಪೆ.
ಏನಾಡಲ ಪೋಕ್ರಿ ಮಲ್ತನೆ ಪಂದ್ ಕಡ ಪುಡುವೆ ಈರ್ ಬಲೆ ಶಾಲೆ.
ಪಂಡ್ಲೆ, ಸರಿ ಸರಿ, ಬರ್ಪೆ.